ಸೆಪ್ಟೆಂಬರ್, ಅದಕ್ಕಿಂತ ಹಿಂದಿನ ಹಿಂದೆ ಒಂದು ವರ್ಷ. ಕರಣ್ ನಮ್ದು ಸಂಬಂಧ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ್ದು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಹೀಗೆ ಮಾತಾಡ್ತಾ ಇದ್ವಿ. ಆ ಇನ್ಸ್ಟಿಟ್ಯೂಷನ್ ನನ್ಗೆ ಗೊತ್ತಿತ್ತು. ಈ ಇನ್ಸ್ಟಿಟ್ಯೂಷನ್ ನಾನು ಏಯ್ತ್ ನೈನ್ತ್ ಟೆಂತ್ ಬಿಟ್ಟಾದ್ಮೇಲೆ ಹತ್ತು ಹದಿನೈದು ವರ್ಷದ ಕಡೆ ನೋಡಿರ್ಲಿಲ್ಲ ನಾನು. ಅವ್ರು ರಾಮಲಿಂಗ ಒಬ್ಬರು ಟೀಚರ್ಸು, ಈ ಥರದ್ದು ನೀನು ಓದಿದ ಶಾಲೆಯಪ್ಪ, ಆ, ಈ ಪರಿಸ್ಥಿತಿನಲ್ಲಿದೆ, ಆ, ನಿಮ್ಗೆಲ್ಲ ಗೊತ್ತಿರ್ತದಲ್ಲ, ಏನಾದರೂ ಮಾಹಿತಿಗಳು ಯಾರಾದರೂ ಟೇಕ್ ಓವರ್ ಮಾಡಿ ರನ್ ಮಾಡುವಂಥವ್ರು, ಇತಿಹಾಸ ಇರುವಂಥ ಶಾಲೆ ಯಾರಾದರೂ ಉಳಿಸ್ಕೊಳ್ಳುವಂಥವ್ರು, ರನ್ ಮಾಡುವಂಥ ಯಾರು ಇದ್ದಾರ ಅಂದಾಗ ನಾವು ಕರಣ್ ಮಾತಾಡಿದ್ವಿ. ಅವತ್ತು ಮಾಲೆ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಇವರು ಬಂದಿದ್ರು, ಕರಣ್ ತಂದೆಯವರು ಬಂದಿದ್ರು, ಊರಿಗೆ ಹೋಗ್ತಾ ಇದ್ರು. ಈ ಇನ್ಸ್ಟಿಟ್ಯೂಷನ್ ವಿಸಿಟ್ ಮಾಡಿದ್ವಿ. ಅದಾದ್ಮೇಲೆ ಸುಮಾರು ಒಂದು ಹನ್ನೆರಡು ಹದಿನಾಲ್ಕು ತಿಂಗಳು ತಗೋತು ಪ್ರೋಸೆಸ್ ಆಗಿ ಒಂದು ಅಗ್ರಿಮೆಂಟ್ ಆಯ್ತು. ಈಗ ರನ್ ಮಾಡಕ್ಕೆ ಅಂತ ಶುರು ಮಾಡಿದೀವಿ. ಆ, ಯಾವುದೇ ಟಾಸ್ಕ್ ಈಸಿ ಅಲ್ಲ, ಹರ್ಡಲ್ಸ್ ಇದ್ದೇ ಇರ್ತವೆ. ಅದು ಯಾವ ಲೆವೆಲಲ್ಲಿ ಬೇಕಾದ್ರೆ ಇರ್ಬೋದು, ನಿಮ್ಮ ಮನಸ್ಥಿತಿನ ಲೆವೆಲ್ ಇರ್ಬೋದು, ನಿಮ್ಮ ಆರ್ಥಿಕ ಮಟ್ಟದಲ್ಲಿರ್ಬೋದು, ಆಮ್, ನಿಮ್ಮ ಫೋಕಸ್ ಮೇಲೆ ಇರ್ಬೋದು. ಆ ಥರ ಚಾಲೆಂಜಸ್ಗಳನ್ನ ಕರಣ್ ಯಾವಾಗ್ಲೂ ಫೇಸ್ ಮಾಡ್ತಾ ಇರ್ತಾರೆ. ನಾನು ಯಾವಾಗಲೂ ಒಂದೊಂದ್ಸರಿ ಫೇಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ನೀವೆಲ್ಲ ಇಲ್ಲಿ ಬಂದಿರೋದು ನಂಗೆ ತುಂಬಾ, ನಮ್ಗೆಲ್ರಿಗೂ ಖುಷಿ ವಿಷಯ. ಈ ಇನ್ಸ್ಟಿಟ್ಯೂಷನ್ ಸಮಾಜಕ್ಕೆ, ಅವ್ರು ಕರಣ್ ಹೇಳಿರ್ತಾರೆ ಅದನ್ನ, ನಾನು ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಸಮಾಜಕ್ಕೆ ಮತ್ತೆ ಕಲಿಯಂತ ಮಕ್ಕಳುಗಳಿಗೆ, ನಿಷ್ಠಾವಂತ ಮಕ್ಕಳುಗಳಿಗೆ ಇದು ಯಾವಾಗ್ಲೂ ಶಾಲೆ ತೆರೆದಿರುತ್ತೆ ಅಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಎಲ್ರಿಗೂ.